ಇದಕ್ಕಿಂತ ಜೀವಂತ ಉದಾಹರಣೆ ಬೇಕಾ ನಿಮಗೆ? ನರೇಂದ್ರ ಮೋದಿಯವರು ಪ್ರತಿನಿಧಿಸುವಂತಹ ಗುಜರಾತ್ನಲ್ಲಿ ಭ್ರಷ್ಟಾಚಾರವೇ ಇಲ್ಲ ಅಂತ ಹೇಳುವಂತಹ ನರೇಂದ್ರ ಮೋದಿಯವರು ಅವರ ರಾಜ್ಯದಲ್ಲಿಯೇ ಈ ರೀತಿ ಜನರು ಲಕ್ಷಾಂತರ ರೂಪಾಯಿ ಬಿಸಾಕಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ ಅಂತಂದ್ರೆ ಈ ದೇಶದಲ್ಲಿ ಭ್ರಷ್ಟಾಚಾರ ಯಾವ ಹಂತಕ್ಕೆ ಹೋಗಿದೆ, ಯಾವ ಹಂತಕ್ಕೆ ಹೋಗಿದೆ? ನಮ್ಮ ಕರ್ನಾಟಕದಲ್ಲೂ ಭ್ರಷ್ಟಾಚಾರದ ಕೂಪ ಯಾವ ಹಂತಕ್ಕೆ ಹೋಗ್ತಾ ಇದೆ, ಭ್ರಷ್ಟಾಚಾರದ ಬೇರುಗಳು ಯಾವ ಹಂತಕ್ಕೆ ಹೋಗಿದೆ ಅನ್ನೋದಕ್ಕೆ ಇದಕ್ಕೆ ಪ್ರತಿನಿತ್ಯವೂ ಸಹ ಆ KRS ಪಕ್ಷದವರು ರವಿ ಕೃಷ್ಣಾರೆಡ್ಡಿ ಅವರು, ವಿಜಯ ಟೈಮ್ಸ್ನ ವಿಜಯಲಕ್ಷ್ಮಿ ಅವರು ಮಾಡ್ತಾ ಇರುವಂತಹ ವಿಡಿಯೋಗಳನ್ನ ಅಂಥವ್ರು ಯಾರು ಸಪೋರ್ಟ್ ಮಾಡೋದಿಲ್ಲ. ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಲಂಚಾವತಾರ ಯಾವ ಹಂತಕ್ಕೆ ಹೋಗಿದೆ ನೋಡಿ. ಈ ವಿಡಿಯೋ ಗುಜರಾತಿಂದಂತೆ. ಒಬ್ಬ ಅಧಿಕಾರಿಯ ಮೇಲೆ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಮುಖದ ಮೇಲೆ ಬಿಸಾಕ್ತಾ ಇದ್ದಾರೆ, ಮುಖದ ಮೇಲೆ ಬಿಸಾಕ್ತಾ ಇದ್ದಾರೆ. ಅಂದ್ರೆ ಜನ ಎಷ್ಟು ರೊಚ್ಚಿಗೆದ್ದಿರ್ಬೇಕು, ಇವರಿಂದ ಎಷ್ಟು ಸಂಕಷ್ಟಗಳನ್ನ ಅನುಭವಿಸಿರ್ಬೇಕು. 8ನೇ ವೇತನ ಜಾರಿಗೊಳಿಸ್ತಾರೆ, 7ನೇ ವೇತನ ಜಾರಿಗೊಳಿಸ್ತಾರೆ ಸರ್ಕಾರಿ ನೌಕರರಿಗೆ. ಇವ್ರು ಮಾಡ್ತಾ ಇರುವುದೇನು? ಕಕ್ಕಸ್ ತಿನ್ನುವಂತಹ ಕೆಲಸ. ಇದಕ್ಕಿಂತ ಜೀವಂತ ಉದಾಹರಣೆ ಬೇಕಾ ನಿಮ್ಗೆ? ನರೇಂದ್ರ ಮೋದಿಯವರು ಪ್ರತಿನಿಧಿಸುವಂತಹ ಗುಜರಾತ್ನಲ್ಲಿ ಭ್ರಷ್ಟಾಚಾರವೇ ಇಲ್ಲ ಅಂತ ಹೇಳುವಂತಹ ನರೇಂದ್ರ ಮೋದಿಯವರು ಅವರ ರಾಜ್ಯದಲ್ಲಿಯೇ ಈ ರೀತಿ ಜನರು ಲಕ್ಷಾಂತರ ರೂಪಾಯಿ ಬಿಸಾಕಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ ಅಂತಂದ್ರೆ ಈ ದೇಶದಲ್ಲಿ ಭ್ರಷ್ಟಾಚಾರ ಯಾವ ಹಂತಕ್ಕೆ ಹೋಗಿದೆ, ಯಾವ ಹಂತಕ್ಕೆ ಹೋಗಿದೆ? ನಮ್ಮ ಕರ್ನಾಟಕದಲ್ಲೂ ಭ್ರಷ್ಟಾಚಾರದ ಕೂಪ ಯಾವ ಹಂತಕ್ಕೆ ಹೋಗ್ತಾ ಇದೆ, ಭ್ರಷ್ಟಾಚಾರದ ಬೇರುಗಳು ಯಾವ ಹಂತಕ್ಕೆ ಹೋಗಿದೆ ಅನ್ನೋದಕ್ಕೆ ಇದಕ್ಕೆ ಪ್ರತಿನಿತ್ಯವೂ ಸಹ ಆ KRS ಪಕ್ಷದವರು ರವಿ ಕೃಷ್ಣಾರೆಡ್ಡಿ ಅವರು, ವಿಜಯ ಟೈಮ್ಸ್ನ ವಿಜಯಲಕ್ಷ್ಮಿ ಅವರು ಮಾಡ್ತಾ ಇರುವಂತಹ ವಿಡಿಯೋಗಳನ್ನ ಅಂಥವ್ರು ಯಾರು ಸಪೋರ್ಟ್ ಮಾಡೋದಿಲ್ಲ. ಸತ್ಯವನ್ನ ಹೇಳಿದ್ರೆ ಸಪೋರ್ಟ್ ಮಾಡಲ್ಲ. ನಮಗೆ ಬೇಕಾಗಿರುವುದು ಎಂಥದ್ದು ಗೊತ್ತಾ? ರೀಲ್ಸ್ಗಳು ಬೇಕು, ಖುಷಿ ಕೊಡುವಂಥದ್ದು ಬೇಕು. ಇಡೀ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇರುವಂತಹ ಇಂತಹ ಭ್ರಷ್ಟರಿಗೆ ಛೀಮಾರಿ ಹಾಕುವಂತಹ ಕೆಲಸ ನಾವು ಮಾಡ್ತಾ ಇಲ್ಲ ರೀ. ಇಡೀ ಶಾಸಕಾಂಗದ ವ್ಯವಸ್ಥೆ, ಒಬ್ಬ ಶಾಸಕನಾಗ್ತಾನೆ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ತಾನೆ, ಒಬ್ಬ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮೆಂಬರ್ ಆಗ್ತಾನೆ ಅಂತಂದ್ರೆ ಅವನು ಮಹಾರಾಜನಂಗೆ ಎಷ್ಟು ಕೋಟಿ ಬೇಕೋ ಅಷ್ಟು ಕೋಟಿ ದುಡಿದಿರ್ತಾನೆ. ಎಲ್ಲಿಂದ ದುಡಿತಾನೆ? ಜನರ ಹಣ. ಒಬ್ಬ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ವಿಧಾನಸೌಧ, ವಿಕಾಸಸೌಧ, MS building, ಯಾವುದೇ ಇಲಾಖೆಗೆ ಹೋಗಿ ಅಲ್ಲೊಬ್ರು ಬ್ರೋಕರ್ಗಳನ್ನ ನೇಮಿಸ್ಕೊಳ್ತಾರೆ, ಅವರಿಗೆ ಬೇಕಾದಂಗೆ ಕೆಲಸಗಳನ್ನ ಮಾಡ್ಕೊಳ್ತಾರೆ. ಇವತ್ತು ಲೋಕಾಯುಕ್ತ ದಾಳಿ ಆಗ್ತಾ ಇದೆಯಲ್ರಿ. ಒಬ್ಬ ಲೋಕಾಯುಕ್ತ ದಾಳಿಯ ಸಮಯದಲ್ಲಿ ಒಬ್ಬ ಜವಾನನ ಮನೆಯಲ್ಲಿ ಕೋಟಿ ಕೋಟಿ ಆಸ್ತಿ ಸಿಗ್ತಾ ಇದೆ, ಒಬ್ಬ ಅಧಿಕಾರಿಯ ಮನೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಸಿಗ್ತಾ ಇದೆ. ಆದರೂ ಸಹ ವರದಿ ಆಗ್ತಿದ್ರು ಸಹ ನಾವು ಯಾರು ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ಕಿಲ್ಲ. ನಾಚಿಕೆ ಆಗ್ಬೇಕು ಇಂಥ ಸರ್ಕಾರಿ ನೌಕರರಿಗೆ, ಈ ಭ್ರಷ್ಟ ನೌಕರರಿಗೆ ನಾಚಿಕೆ ಆಗ್ಬೇಕು. ಈ ಜನರ ಕಕ್ಕಸ್ ತಿನ್ಕೊಂಡು ಬದುಕ್ತೀರಲ್ರಿ ನೀವು, ನಾಚಿಕೆ ಆಗಲ್ವಾ ನಿಮಗೆ? ಚೀ...ಥೂ ಅಂತ ಉಗಿತಿದ್ರು ನಾಚಿಕೆ ಆಗಲ್ವಲ್ರಿ ನಿಮ್ಗೆ?
ಯಾವ ಸೊತ್ತನ್ನ ತಲೆಯ ಮೇಲೆ ಹಾಕೊಂಡು ಹೋಗ್ತೀರಿ? ನೋಡಿ, ಗುಜರಾತ್ನಲ್ಲಿ ಜನರು ರೊಚ್ಚಿಗೆದ್ದು ಈ ರೀತಿ ಹಣವನ್ನ ಬಿಸಾಕ್ತಾ ಇದ್ದಾರೆ ಅಂತಂದ್ರೆ ನಿಮಗೆ ನೀವೇ ಆತ್ಮಾವಲೋಕನ ಮಾಡ್ಕೊಳ್ರಿ. ನೀವು ಒಂದು ಪೈಸೆ ಲಂಚ ತಗೊಂಡಿದ್ರು ಆ ಅಧಿಕಾರಿಗೆ ಆಗಿರುವಂತದ್ದೇ ನಿಮಗೂ ಅಲ್ಲಿ ಬಿಸಾಕಿದ್ದಾರೆ. ನಿಮಗೆ ನೀವು ಆತ್ಮಾವಲೋಕನ ಮಾಡ್ಕೊಳ್ರಿ. ಜನರ ಹಣವನ್ನ ತಿನ್ಬೇಕಾ? ಜನರ ಕೆಲಸ ಮಾಡೋದಕ್ಕೆ ನಿಮಗೆ ಅಲ್ಲಿ ನೌಕರಿ ಕೊಟ್ಟಿರುವಂತದ್ದು ಅಸಹ್ಯ ಆಗುತ್ತೆ. ನಿಮ್ಮನ್ನ ನೆನೆಸ್ಕೊಂಡ್ರೆ ಅಸಹ್ಯ ಆಗುತ್ತೆ. ಯಾಕೆ ಮೊನ್ನೆ 7ನೇ ವೇತನ ಆಯೋಗ ಜಾರಿ ಮಾಡಿಲ್ವಾ? ಕೇಂದ್ರ ಸರ್ಕಾರ 8ನೇ ಆಯೋಗ ವೇತನ ಜಾರಿ ಮಾಡಿಲ್ವಾ? ಅಲ್ಲಿ ನಿಮಗೆ ಸಂಬಳ ಬರ್ತಾ ಇಲ್ವಾ? ಲಕ್ಷಗಟ್ಟಲೆ ಸಂಬಳ ತಗೊಳ್ತೀರಿ. ನೀವು ಮಾಡ್ತಾ ಇರೋದೇನು? ಜನರಿಗೆ ಈ ಜೀವ ಹಿಂಡ್ಬಿಟ್ಟು ಲಂಚ ತಿನ್ನುವಂಥದ್ದ? ಧಿಕ್ಕಾರ ಹೇಳ್ಬೇಕು ನಿಮಗೆ, ಧಿಕ್ಕಾರ. ನಿಮ್ಮ ಮನೆಗಳಲ್ಲಿ ಇರ್ತಾರಲ್ಲ, ನಿಮ್ಮ ಮನೆಗಳಲ್ಲಿ ನಿಮ್ಮನ್ನ ಹೆತ್ತವರು, ನಿಮ್ಮನ್ನ ಕೈ ಹಿಡಿದವರು, ನಿಮಗೆ ನೀವು ಜನ್ಮ ಕೊಟ್ಟಿರುವಂತಹ ಮಕ್ಕಳು, ನಿಮ್ಮ ಸಂಬಂಧಿಕರು, ಅವರು ನಿಮಗೆ ಧಿಕ್ಕಾರ ಹೇಳ್ಬೇಕು ಲಂಚ ತಗೊಳ್ಳೋರಿಗೆ. ಮಾಡ್ತಾ ಇರೋದೇನ್ರಿ? ಮಾಡ್ತಾ ಇರೋದೇನು? ಪ್ರತಿಯೊಂದು ಇಲಾಖೆನಲ್ಲೂ ಭ್ರಷ್ಟಾಚಾರ ತಾಂಡವ ಮಾಡ್ತಾ ಇದೆ. BBMPನಲ್ಲಿ ಏನ್ ಮೊನ್ನೆ ರೈಡ್ ಆಯ್ತು, ಲೋಕಾಯುಕ್ತವರೇ ಹೇಳ್ತಾರೆ, ಅವರು ಛೀಮಾರಿ ಆಗ್ತಾರೆ. ಆದರೂ ಸಹ ಒರೆಸ್ಕೊಂಡು ಚೀತು ಅಂತಂದ್ರು ಒಗಸ್ಕೊಂಡು ನೀವು ಅದೇ ಕಷ್ಟ, ಅದೇ ಕಚಡ ಕೆಲಸ ಮಾಡ್ತೀರಿ ನೀವು ಅಂತಂದ್ರೆ, ಲೋಕಾಯುಕ್ತರ ದಾಳಿನಲ್ಲಿ ಆ BBMPನಲ್ಲಿ ಯಾರು ಲೋಕಾಯುಕ್ತರು, ಉಪಲೋಕಾಯುಕ್ತರು ಫೋನ್ ಮಾಡಿ ಹೇಳ್ತಾರೆ. ಕೃಷ್ಣ ಬೈರೇಗೌಡರು ಒಬ್ಬ ಸಚಿವರಾಗಿ ನಿಸ್ಸಹಾಯಕರಾಗಿ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ನಿಸ್ಸಹಾಯಕರಾಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ನಾಚಿಕೆ ಆಗಲ್ವಾ ನಿಮಗೆ? ನಿಮಗೆ ನಾಚಿಕೆ ಅನ್ನೋದು ಇಲ್ವಾ ನಿಮಗೆ? ನಿಜಕ್ಕೂ ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಆ ವಿಡಿಯೋವನ್ನು ನೋಡಿದಾಗ ಈ ಭ್ರಷ್ಟ ನೌಕರರು, ಭ್ರಷ್ಟ ಅಧಿಕಾರಿಗಳು, ಇದು ನಾವೇ, ಅವನ ಮೇಲೆ ಸುರಿತಾ ಇರುವುದ ಹಣ ಇದೆ ಅಲ್ಲ, ಆ ಸ್ಥಾನದಲ್ಲಿ ಕೂತಿರೋರು ನಾವೇನೆ, ಅವನಿಗೆ ಸುರಿತಾ ಇದ್ದಾರೆ, ನಮಗೆ ಸುರಿತಾ ಇಲ್ಲ. ಇದನ್ನ ನೀವು ಅರ್ಥ ಮಾಡ್ಕೊಂಡಿದ್ರೆ ಬಹುಶಃ ಈ ದೇಶದಲ್ಲಿ ಭ್ರಷ್ಟಾಚಾರವೇ ಇರ್ತಿರ್ಲಿಲ್ಲ. ಸಾಕಾಗಲ್ವೇನ್ರಿ ನಿಮ್ಗೆ ಕೊಡ್ತಾ ಇರುವಂತ ಸಂಬಳ? ಸಾಕಾಗಲ್ವಾ ನಿಮ್ಮ ಕುಟುಂಬ ಸಾಕೋದಕ್ಕೆ? ಅಲ್ರಿ, ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸ್ತಾ ಇರುವಂಥದ್ದು ಎಷ್ಟೋ ಕುಟುಂಬಗಳಿದಾವ್ರಿ. ನಿಮಗೆ ಐಷಾರಾಮಿ ಜೀವನ. ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರು ಪದಗ್ರಹಣಗಳನ್ನ ಮಾಡ್ತಿರಲ್ಲ ಷಡಕ್ಷರಿ ಅವರೇ, ಹೇಳ್ಬೇಕು ನಿಮ್ಮ ನೌಕರರಿಗೆ. ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರೆ, ವೇತನ ಆಯೋಗ ಜಾರಿ ಆಗ್ತಾ ಇದೆ, ಯಾರೋ ಲಂಚ ಮುಟ್ಟಬೇಡಿ ಅಂತ ರೆಸೊಲ್ಯೂಷನ್ ಪಾಸ್ ಮಾಡಿ, ರೆಸೊಲ್ಯೂಷನ್ ಪಾಸ್ ಮಾಡಿ. ಯಾಕೆ ಮಾಡೋದಿಲ್ಲ? ಇಲ್ಲಿ ಸಂಬಳ ಬೇಕು, ಗಿಂಬಳ ಬೇಕು, ಲಂಚ ಬೇಕು, ಎಲ್ಲ ಬೇಕು. ಆದರೂ ಸಹ ಇವತ್ತು ತೆರಿಗೆ ಕಟ್ತಾ ಇರುವಂತಹ ಹಣದಲ್ಲಿ ಎಷ್ಟು ಪರ್ಸೆಂಟ್ ರೀ ನಿಮಗೆ ಸಂಬಳಕ್ಕೆ ಹೋಗ್ತಾ ಇದೆ? ಎಷ್ಟು ಪರ್ಸೆಂಟ್ ಸಂಬಳಕ್ಕೆ ಹೋಗ್ತಾ ಇದೆ? ಬಡ್ಜೆಟ್ನಲ್ಲಿ ಎಷ್ಟು ಪರ್ಸೆಂಟ್ ಸಂಬಳಕ್ಕೆ ಹೋಗ್ತಾ ಇದೆ? ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ನಿಮಗೆ ಸಂಬಳಕ್ಕೆ ಕೊಡ್ತಾ ಇದ್ದಾರೆ. ಅಷ್ಟಾದರೂ ಸಹ ನಿಮಗೆ ನಿಯತ್ತು ಅನ್ನೋದಿದೆಯಾ?
ನಿಯತ್ತನ್ನೋದಿದೆಯಾ ನಿಮಗೆ? ನೀವು ಮಾಡ್ತಾ ಇರೋದು ಏನ್ರಿ? ನಿಮಗೆ ನೀವೇ ಆತ್ಮಾವಲೋಕನ ಮಾಡ್ಕೊಂಡು ನೋಡ್ರಿ, ನೀವು ಎಷ್ಟು ತಪ್ಪು ಮಾಡ್ತಾ ಇದ್ದೀರಿ, ಎಷ್ಟು ಅನ್ಯಾಯ ಮಾಡ್ತಾ ಇದ್ದೀರಿ ಅಂತೇಳಿ. ಬಡ ರೈತರ ಜೀವವನ್ನ ಹಿಂಡುತ್ತೀರಿ, ಬಡ ಜನರ ಜೀವವನ್ನ ಹಿಂಡುತ್ತೀರಿ. ಒಂದು ಫೈಲ್ ಮೂವ್ ಆಗ್ಬೇಕು ಅಂದ್ರೆ ಇಷ್ಟಿಂತ ಒಂದು ದುಡ್ಡು ಕೊಡಬೇಕು, ಇಲ್ಲ ಅಂದ್ರೆ ಕೆಲಸ ಮಾಡೋದಿಲ್ಲ. ಸರ್ಕಾರಿ ಇಲಾಖೆಗಳಿಗೆ ಹೋದರೆ ಐಷಾರಾಮಿ ಆರಾಮ ಕುತ್ಕೊಂಡು ಮಾಡ್ತಾ ಇದ್ದೀರಿ. ಯಾರಾದ್ರೂ ಕರೆಕ್ಟಾಗಿ 8 ತಾಸು ಕೆಲಸ ಮಾಡಿರೋದಿತ್ತೇನ್ರಿ? 8 ತಾಸು ಕೃಷ್ಣ ಬೈರೇಗೌಡರು ಬಹಿರಂಗ ಪಡಿಸಿದಾರಲ್ರಿ, ಒಬ್ಬ ಸಚಿವರು, ಕಂದಾಯ ಸಚಿವರು ಬಹಿರಂಗ ಪಡಿಸಿದಾರಲ್ರಿ. ಆದರೂ ಸಹ ನಿಮಗೆ ಮನಸ್ಸಾಕ್ಷಿ ಇಲ್ಲದೆ, ನಾಚಿಕೆ ಇಲ್ಲದೆ ನೀವು ಆ ಜನರ ಹಣವನ್ನ ಲಂಚದ ರೂಪದಲ್ಲಿ ತಗೊಳ್ತೀರಿ ಅಂತಂದ್ರೆ ಆ ರವಿ ಕೃಷ್ಣ ರೆಡ್ಡಿ ಅವರು ಎಷ್ಟೆಲ್ಲ ಬೈತಾರೆ ನಿಮಗೆ, ಆ ವಿಜಯಲಕ್ಷ್ಮಿ ಅವರು ಎಷ್ಟೆಲ್ಲ ಬೈತಾರೆ ನಿಮಗೆ, ಆದರೂ ಸಹ ನಾಚಿಕೆ ಇಲ್ಲ ನಿಮಗೆ. ಧಿಕ್ಕಾರ ಹಾಕ್ಬೇಕು ನಿಮಗೆ, ಛೀಮಾರಿ ಹಾಕ್ಬೇಕು ನಿಮಗೆ, ನಿಮ್ಮ ಮನೆಯವರು ಛೀಮಾರಿ ಹಾಕ್ಬೇಕು. ಅವ್ರು ಕೊಡುವಂತಹ ಕಕ್ಕಸ್ ದುಡ್ಡನ್ನು ತಿನ್ಕೊಂಡು ಮನೆಯವ್ರಿಗೂ ತಿನ್ನಿಸಿ ಜೀವನ ಮಾಡ್ತೀರಲ್ಲ ನೀವು. ಸ್ನೇಹಿತರೆ, ನಿಜಕ್ಕೂ ಬಹಳ ಬೇಸರ ಆಗುತ್ತೆ. ನರೇಂದ್ರ ಮೋದಿ ಅವರು ಭ್ರಷ್ಟಾಚಾರ ಮಾಡ್ತಾ ಇಲ್ಲ, ಲಂಚ ಇಲ್ಲ, ಕಪ್ಪು ಚಿಕ್ಕೆ ಇಲ್ಲ ಅಂತ ಮಾತಾಡ್ತಾರಲ್ಲ, ಮತ್ತೆ ಇದ್ಯಾವ್ದಿದು? ಅವರ ರಾಜ್ಯದಲ್ಲಿ ನಡೆದಿರುವಂತಹ ಇಂತಹ ಹೀನಾಯ ಕೃತ್ಯ ಇಡೀ ದೇಶದಲ್ಲಿ ಯಾವತ್ತೂ ನಡೆದಿರಲಿಲ್ಲ, ಈ ರೀತಿ ನಡೆದಿದೆ. ಇದಕ್ಕೆ ಛೀಮಾರಿ ಹಾಕ್ಬೇಕಾಗಿರೋದು ಯಾರು? ಹಾಕ್ಬೇಕಾಗಿರೋದು ಜನರೇ. ಆದ್ರೆ ಜನ ಏನ್ ಮಾಡ್ತಾ ಇದ್ದಾರೆ? ಏನು ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಅನ್ಯಾಯದ ವಿರುದ್ಧ, ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ದೌರ್ಜನ್ಯಗಳ ವಿರುದ್ಧ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವುದು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.